ನಿನ್ನೆ ದಿವಸ 18ನೇ ಅಧ್ಯಾಯದ ಒಂದು ಭಾಗವನ್ನು ನೋಡ್ತಾ ಅದರೊಳಗೆ ಸನ್ಯಾಸ ಮತ್ತು ತ್ಯಾಗ ಇವೆರಡರ ನಡುವೆ ಇರುವಂಥ ವ್ಯತ್ಯಾಸವನ್ನು ಗುರುತಿಸೋದಕ್ಕೆ ಪ್ರಯತ್ನ ಮಾಡಿದ್ವಿ. ಒಂದು ಅಂತರ ಸ್ಪಷ್ಟ ಆದ ಹಾಗಾಯಿತು. ತನಗೆ ಯಾವ ವಿಷಯ, ಯಾವ ಕೆಲಸ ಅಪೇಕ್ಷೆಗಳನ್ನು ಹುಟ್ಟಿಸುತ್ತೋ, ಕಾಮನೆಗಳನ್ನು ಹುಟ್ಟಿಸುತ್ತೋ ಆ ಕೆಲಸಗಳನ್ನೇ ಮಾಡದೇ ಇರೋದು ಸನ್ಯಾಸ. ಅದಕ್ಕೆ ಅದನ್ನು ಕಾಮ್ಯ ಕರ್ಮ ತ್ಯಾಗ ಅಂತ. ಯಾವ ಕರ್ಮದಿಂದ ನನಗೆ ಕಾಮ ಉಂಟಾಗ್ತದೋ ಆ ಕರ್ಮವನ್ನೇ ಮಾಡದಿರೋದು ಸನ್ಯಾಸ ಅಂತ. ಕರ್ಮವನ್ನು ತಪ್ಪದೇ ಮಾಡ್ತಾ ಬರೀ ಅದರ ಫಲಾಪೇಕ್ಷೆಯಾಗಿ ಕೂತ್ಕೊಳ್ಳದೇನೆ ತ್ಯಾಗ ಕೆಲಸ ಮಾಡೋದು ನನ್ನ ಕೆಲಸ, ಆದರೆ ಫಲ ಏನು ಬರುತ್ತೋ ಅದು ಭಗವಂತನ ಬಿಡೋಣ ಅಂಥೇಳಿ ಫಲತ್ಯಾಗವನ್ನು ಮಾಡುವಂಥದ್ದು, ಅದಕ್ಕೆ ಕರ್ಮ ಫಲತ್ಯಾಗ ಅನ್ನುವಂಥದ್ದು ತ್ಯಾಗ ಅಂತ. ಎಷ್ಟು ಸುಲಭವಾದ ಅರ್ಥ DVG ಕೊಟ್ಟಂಥ ಹಸ್ತ ಅದು. ಅವ್ರು ಹೇಳ್ತಾರೆ, ಯಾವ ಕರ್ಮ ಮಾಡೋದ್ರಿಂದ ನನಗೆ ಆಸಕ್ತಿ ಉಂಟಾಗುತ್ತೆ. ತಾವೆಲ್ಲ ಕೇಳಿದ್ದೀರಿ, ಸನ್ಯಾಸಿ ಹೋದ, ರಾಜ ಅರಮನೆ ಬಿಟ್ಟು ಹೋದ, ಸಾಕು ರಾಜ್ಯ ಕೆಲಸ ಸಾಕು, ಕಾಡಿಗೆ ಹೋಗ್ತೀನಿ ಅಂತ ಹೋದ. ಯಾರ್ದೂ ಸಹವಾಸ ಬೇಡ ಅಂತ ಒಂದು ಕಡೆ ಇದ್ದ. ತನ್ನ ಪಾಡಿ ತದ್ದೆ ಪೂಜೆ ಮಾಡ್ಕೊಂಡಿದ್ದ, ದೇವರ ಪೂಜೆ ಮಾಡ್ಕೊಂಡಿದ್ದ. ನದಿಗೆ ಹೋದ, ಆಗ್ತಾನೆ ಒಂದು ಜಿಂಕೆ ಮರಿ ಹಾಕಿ ಸತ್ತು ಹೋಯ್ತು. ಜಿಂಕೆ ಮರಿ ಹಿಡ್ಕೊಂಬಂದ. ಅದ್ರ ಬಗ್ಗೆ ಮೋಹ ಬಂತು. ಅದು ಎಲ್ಲಿವರೆಗೆ ಬಂತು ಅಂದರೆ ಜಿಂಕೆ ಹಿಡ್ಕೊಂಡೇ ಬದುಕಿದವನು. ಮುಂದೆ 3-4 ಜನ್ಮ ಜಿಂಕೆಯಾಗಿ ಹುಟ್ಟಿದ್ದ ಅವನು ಅಂತಂದು ಕತೆ ಬರ್ತದೆ. ಅಂದರೆ ಯಾವ ಕೆಲಸ ನನಗೆ ಮೋಹ ಹುಟ್ಟಿಸೋಕೆ ಸಾಧ್ಯ ಇದೆಯೋ, ಯಾವ ಕೆಲಸ ನನ್ನಲ್ಲಿ ಅಪೇಕ್ಷೆಗಳನ್ನು ಹುಟ್ಟಿಸೋಕೆ ಸಾಧ್ಯ ಇದೆಯೋ ಆ ಕರ್ಮಗಳನ್ನೇ ಮಾಡೋದು ಬೇಡ ಅಂತ. ಅದಕ್ಕೆ ಹೇಳ್ತಾರೆ ಕಾಮ್ಯ ಕರ್ಮ ತ್ಯಾಗ ಅನ್ನುವಂಥದ್ದು ಸನ್ಯಾಸ. ಕೆಲಸ ಮಾಡ್ಕೊಂಡೇ ಇರ್ತೀನಿ, ನಾವು ತೀರಾ ಕೆಲಸ ಯಾವುದು ಬೇಡ ಅಂತಲ್ಲ, ಕೆಲಸ ಮಾಡ್ಕೊಂಡಿರ್ತೀನಿ, ಅಪೇಕ್ಷೆನೂ ಇರ್ಬೋದೇನೋ, ಆದರೆ ಅದು ಬಂದೇ ತೀರ್ತದೆ ಅಂತ ಹಠ ಇಲ್ಲ. ನನ್ನ ಪ್ರಯತ್ನ ಮಾಡ್ತೇನೆ, ಬಂದರೆ ಸರಿ, ಬರೆದಿದ್ದರೆ ಸರಿ ಅಂತ ಹೇಳಿ ಆ ಕರ್ಮಫಲ ತ್ಯಾಗವನ್ನು ಮಾಡೋದು ತ್ಯಾಗ ಅಂತ. ಹಾಗಾದರೆ ಒಂದು ಪ್ರಶ್ನೆ ಬರೋದು ಅರ್ಜುನನಿಗೆ, ಇಷ್ಟೆಲ್ಲ ತಕರಾರು ಕರ್ಮಗಳಿಂದ ಆಗೋದಿದ್ರೆ, ಕರ್ಮದಿಂದ ಕಾಮಗಳು ಹುಟ್ಟೋದಾದರೆ ಅಥವಾ ಕರ್ಮ ಫಲ ತ್ಯಾಗ ಬರದೇ ಹೋದರೆ, ಸುಮ್ಮನೆ ಕರ್ಮನೇ ಬಿಟ್ಬಿಟ್ರೆ, ಯಾವ ಕರ್ಮನೂ ಮಾಡದಿದ್ದರೆ ಏನಾಗುತ್ತೆ? ಅದಕ್ಕೆ ಕೃಷ್ಣ ಹೇಳ್ತಾನೆ, ಕರ್ಮವನ್ನು ಎಂದೂ ಬಿಡಕೂಡದು, ಕರ್ಮವನ್ನು ಎಂದೂ ಬಿಡಕೂಡದು. ಯಜ್ಞದಾನ ತಪಃಕರ್ಮ ನ ತ್ಯಾಜ್ಯಂ ಕಾರ್ಯಮೇವ ತತ್, ಯಜ್ಞೋ ದಾನಂ ತಪಶ್ಚೈವ ಪಾವನಾನಿ ಮನೀಷಿಣಾಮ್ ಅಂತ. ಎಷ್ಟು ಚಂದ ಅರ್ಥ ಅದು. ಯಜ್ಞ, ದಾನ ಮತ್ತು ತಪಸ್ಸು ಈ ರೂಪದ ಕರ್ಮಗಳೇನಿದ್ದಾವೆ ಅವನು ಯಾರೂ ಬಿಡತಕ್ಕದ್ದಲ್ಲ.
ಯಜ್ಞ, ದಾನ, ತಪಸ್ಸು ಈ ಕರ್ಮಗಳನ್ನು ಬಿಡಬೇಕಾಗಿಲ್ಲ. ಯಾಕಂದರೆ ಈ ಮೂರು ಕರ್ಮಗಳಿಂದ ಯಾರು ಮೋಕ್ಷಾಪೇಕ್ಷಿಯಾಗಿದ್ದಾನೋ ಅವನ ಜೀವನ ಉದಾತ್ತವಾಗ್ತದೆ, ಪವಿತ್ರ ಆಗ್ತದೆ ಅಂತ. ಎಷ್ಟು ಚಂದ ಮಾತು. ಈ ಕರ್ಮ ಮಾಡೋದು ಎದಕ್ಕೆ ಅಂದರೆ ಗುರಿ ಮುಟ್ಟೋದಕ್ಕೆ ಅಂತ ಒಂದು ಹಾದಿ ಆಯಿತು. ಆ ಗುರಿ ಮುಟ್ಟೋದ್ರ ಜೊತೆ ನನ್ನ ಜೀವನ ಹೊಸ ಪವಿತ್ರ ಆಗ್ತದೆ ಅಂತ. ಎಷ್ಟು ಚಂದ ಮಾತು ಅದಕ್ಕೆ. ಯಜ್ಞ, ದಾನ ಮತ್ತು ತಪಸ್ಸು ಮಾಡೋದು ಮಾಡಲೇಬೇಕು. ಯಾಕೆ ಮಾಡಬೇಕು ಅಂತಂದರೆ ಅದು ನಿನಗೆ ಫಲಗಳನ್ನು ಕೊಡ್ತದೋ ಬಿಡ್ತದೋ ಮುಖ್ಯ ಅಲ್ಲ, ಆದರೆ ಕರ್ಮ ಮಾಡೋದ್ರೊಳಗೇ ನಿನ್ನ ಜೀವ ಪವಿತ್ರ ಆಗ್ತದೆ ಅಂತ. ಒಬ್ಬ ಮನುಷ್ಯ ಆರೋಗ್ಯ ಚೆನ್ನಾಗಿರಲಿಲ್ಲ, ಬಹಳ ಒದ್ದಾಡ್ಬಿಟ್ಟ. ಏನು ಸಣ್ಣ ಮಳೆ ಬಂದು ನೆಗಡಿ ಬಂದುಬಿಡ್ಬೇಕು, ಜ್ವರ ಬರಬೇಕು, ಒದ್ದಾಡಿ ಹೋಗ್ತಿದ್ದ. ಇಷ್ಟು ಅಶಕ್ತನ ಯಾಕಪ್ಪ ಮಾಡಿದೆ ಭಗವಂತ ನನ್ನ ಅಂತ ಕೇಳ್ಕೊಂಡ. ದೇವರನ್ನು ಪ್ರಾರ್ಥನೆ ಮಾಡ್ದ. ಒಂದು ದಿವಸ ಕನಸಲ್ಲಿ ದೇವರು ಬಂದ. ಒಂದು ಕೆಲಸ ಮಾಡೋ, ನಿನ್ನ ಆರೋಗ್ಯ ಸುಧಾರಿಸ್ಬೇಕು, ನಿನಗೆ ಒಳ್ಳೇದಾಗಬೇಕು ಜೀವನದಲ್ಲಿ ಅಂತ ಅನ್ನೋದಾದರೆ, ನಿನ್ನ ಮನೆ ಹಿಂದೆ ಒಂದು ಸಣ್ಣ ಗುಡ್ಡ ಇದೆ. ಆ ಗುಡ್ಡ ಅರ್ಧ ಹಾದಿ ಹೋದಾಗ ಒಂದು ದೊಡ್ಡ ಕಲ್ಲಿದೆ, ಬಂಡೆ ಕಲ್ಲು. ನೀ ಏನು ಮಾಡಬೇಕಾಗಿಲ್ಲ, ನೀನು 3 ವರ್ಷ ಟೈಮ್ ಕೊಡ್ತೀನಿ, ಆ ಕಲ್ಲನ್ನು ತೊಗೊಂಡು ಗುಡ್ಡ ತುದಿಗೆ ಮುಟ್ಟಿಸ್ಬಿಡು. ತಳ್ಳಿ ತಳ್ಳಿ ಗುಡ್ಡ ತುದಿಗೆ ಮುಟ್ಟಿಸ್ಬಿಟ್ರೆ ನಿನ್ನ ಕಷ್ಟಗಳೆಲ್ಲ ಸರಿ ಆಗ್ತವೆ, ನಿನಗೆ ಯಾವ ಕಷ್ಟವೂ ಇರೋದಿಲ್ಲ ಅಂದ. ಅವನಂದ, ನನಗೆ ನಡೆಯೋಕ್ಕಾಗಲ್ಲ ಸರಿಯಾಗಿ, ಅಷ್ಟು ಅಶಕ್ತನಾಗಿದ್ದೀನಿ, ನೋಡೋಣ ಭಗವಂತ ಹೇಳಿದಾನಲ್ಲ ಅಂತ ಹೋದ. ನೋಡ್ದ, ಇಷ್ಟು ದೊಡ್ಡ 2 ಆಳು ಎತ್ತರದ ಕಲ್ಲದು. ಹೇಳಿದಾನೆ ಭಗವಂತ, ಪ್ರಯತ್ನ ಅಂತೂ ಮಾಡಬೇಕು. ದಿನಕ್ಕೆ 2 ಸಲ ಹೋದ, ಬೆಳಗ್ಗೆ ಒಮ್ಮೆ ಸಾಯಂಕಾಲ ಒಮ್ಮೆ. ಕಾಲು ಕೊಟ್ಟು ಜೋರಾಗಿ ಒತ್ತೋನು, ಉಸಿಲು ಬಿಗಿ ಹಿಡಿದು ಒತ್ತೋದು, ಅಲುಗಾಡುತ್ತೆ ಅದು, ಅಲುಗಾಡಲೇ ಇಲ್ಲ. 3 ವರ್ಷ ಬಿಡಲೇ ಇಲ್ಲ ಪ್ರಯತ್ನ. ಬೆಳಗ್ಗೆ ಸಾಯಂಕಾಲ ಭಗವಂತ ಹೇಳಿದಾನಲ್ಲ 3 ವರ್ಷ ಮಾಡು ಅಂತೇಳಿ. ದುಡ್ದ, ಒಂದೇ ಸಮ ತಳೆದ ತಳೆದ ತಳೆದ, ಆಗಲಿಲ್ಲ. 3 ವರ್ಷ ಆದಮೇಲೆ ಭಗವಂತನ ಮತ್ತೆ ಕೇಳ್ಕೊಂಡ, ಏನು ಭಗವಂತ ನೀನು ಸುಳ್ಳು ಹೇಳೋಕೆ ಶುರು ಮಾಡಿದ್ಯಾ? ನನಗೇನು ಹೇಳಿದ್ದೆ ನೀನು? 3 ವರ್ಷ ಕಲ್ಲು ತಳ್ಳಿ ಅದ ಮೇಲೆ ಕಳಿಸಿದರೆ ನೀನು ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತದೆ ಅಂತ ಹೇಳಿದ್ದೆಲ್ಲ. ನೀನು ಕೆಲಸ ಕೊಟ್ಟೆ ಅಂತ ನಾನು ಮಾಡಿದೆ, ಆ ಕಲ್ಲು ತಳ್ಳೋಕ್ಕಾಗತ್ತಾ ನನ್ನ ಕಡೆಯಿಂದ? ಒಂದು ಸ್ವಲ್ಪ ಅಲುಗಾಡಲಿಲ್ಲ, ಅದು ಒಂಚೂರು ಅಲುಗಾಡಲಿಲ್ಲ ಅಂತ ಭಗವಂತ ಹೇಳಿದಂತೆ, ಅದು ಬಿಡು, ಕಲ್ಲು ಮುಗಿಸೋದು ಮುಖ್ಯ ಅಲ್ಲ, ನಿನ್ನ ಆರೋಗ್ಯ ಹೆಂಗಾಗಿದೆ ಈಗ ಮುಖ್ಯ ಇದಂತ. ಆ ಕಲ್ಲು ತಳ್ಳಿ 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 ಪೈಲ್ವಾನ್ ಆಗಿಬಿಟ್ಟಿದ್ದಾನೆ ಇವನು, ಬೆಳಗ್ಗೆ ಸಾಯಂಕಾಲ ತಳ್ಳಿ. ಇವನು ಬಂದದ್ದು ಪ್ರಾಬ್ಲಮ್ ಅದೇನೆ, ಆರೋಗ್ಯದೇ ಪ್ರಾಬ್ಲಮ್ಮು, ಅದೇ ಸರಿಯಾಗಿ ಹೋಯ್ತಲ್ಲ ಈಗ. ಭಗವಂತ ಹೇಳಿದ ಅದಕ್ಕೆ ಬೇಕಾಗಿದ್ದು ನಿನಗೆ ಅಂತ. ಕಲ್ಲು ತಳ್ಳೋದು ಗುಡ್ಡ ಮುಟ್ಸೋದಕ್ಕಲ್ಲ, ನೀನು ಆರೋಗ್ಯ ಸುಧಾರಿಸೋದಕ್ಕೆ ಅಂತ. ಇಲ್ಲಿ ಹಾಗೇನೆ ಯಜ್ಞ ದಾನ ತಪಃ ಮಾಡೋದು ಇದೆಯಲ್ಲ, ಕರ್ಮಗಳನ್ನು ಮಾಡೋದು, ಅದರಿಂದ ಫಲ ಸಿಕ್ಕರೆ ಸಂತೋಷ ನಿನಗೆ. ಆದರೆ ಆ ಪ್ರಯತ್ನ ಇದೆಯಲ್ಲ, ಕರ್ಮಗಳನ್ನು ಮಾಡೋದು, ಇದೇ ನಿನ್ನ ಜೀವನವನ್ನು ಪರಿಷ್ಕಾರ ಮಾಡುವಂಥ ಒಂದು ಕ್ರಿಯೆ. ಇನ್ನೊಂದಿಷ್ಟಿದೆ ನೋಡಿ, ಕರ್ಮ ಅಂದರೆ ಏನು ಅಂತ, ಲೋಕ ವ್ಯವಹಾರ ಅಂತ. ಕರ್ಮ ಅಂದರೆ ಲೋಕ ವ್ಯವಹಾರ. ವ್ಯವಹಾರ ಅಂದರೆ ಏನು? ನಮ್ಮಲ್ಲಿ ಇರೋದನ್ನೊಂದಿಷ್ಟು ಕೊಡಬೇಕು, ಇಲ್ಲದನ್ನು ಪಡ್ಕೊಳ್ಬೇಕು. ಕೊಡೋದು ಕೊಳ್ಳೋದು ಎರಡು ವ್ಯವಹಾರದ ಕೆಲಸ.
DVG ಬರೆಯುವಂಥ ಮಾತು ಎಷ್ಟು ಚಂದದ ಸುಲಭದ ಮಾತು ಗೊತ್ತಾ? ನಾವು ಉಸಿರಾಡಿಸೋದು ಹಾಗೆ ಅಲ್ವಾ ಅಂತ ಕೇಳ್ತಾರೆ. ಕರ್ಮ ಮಾಡೋದು ಉಸಿರಾಡಿಸೋ ಹಾಗೆ ಅಂತ. ಹೇಗೆ? ನೀವು ಉಸಿರು ತಗೊಳ್ಳಾರ್ದೆ ಬಿಡೋಕ್ಕಾಗಲ್ಲ, ಬಿಡದೆ ತೊಗೊಳಕ್ಕಾಗಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಅದು. ಉಸಿರು ತೊಗೊಳ್ಬೇಕು ಅಂದ್ರೆ ಮೊದಲು ಬಿಡಬೇಕು. ನಾನು ಬರೀ ತೊಗೊಳ್ತಾ ಹೋದ್ರೆ ಲಂಗ್ಸ್ ಹರಿದೋದಿತ್ತು ಎಲ್ಲಾದರೂ. ತೊಗೊಳ್ಬೇಕಾದ್ರೆ ಮೊದಲು ಬಿಡಬೇಕು, ಅಂದರೆ ಕೊಡೋದು ಹೊರತು ಪಡ್ಕೊಳ್ಳೋಕ್ಕಾಗಲ್ಲ. ಎಷ್ಟು ಸುಲಭ ಇದೆ ನೋಡಿ ಇದು ಉಸಿರಾಡಿಸೋ ಕ್ರಿಯೆ. ನಾನು ಕೊಡೋದು ಹೊರತು ಪಡ್ಕೊಳ್ಳೋಕ್ಕಾಗೋದೇ ಇಲ್ಲ. ಉಸಿರಾಡಿಸುವಂಥ ಸುಲಭದ ಕ್ರಿಯೆಯಲ್ಲೇ ನನಗೆ ಪಾಠ ಸಿಗುತ್ತೆ. ಉಸಿರಾಡಿಸ್ಬೇಕಾದ್ರೆ ಮೊದಲು ಉಸಿರು ಬಿಡಬೇಕು, ಆಮೇಲೆ ಉಸಿರು ಪಡ್ಕೊಳ್ಬೇಕು. ಜಗತ್ತಿಂದ ಉಸಿರು ಪಡ್ಕೊಳ್ಬೇಕಾದ್ರೆ ಮೊದಲು ಜಗತ್ತಿಗೆ ಉಸಿರು ಕೊಡಬೇಕು. ಎಷ್ಟು ಸುಲಭ ಇದೆ ನೋಡಿ. ಅದಕ್ಕೆ ಹೇಳ್ತಾರೆ, ಈ ವ್ಯವಹಾರದೊಳಗೆ ನಾವು ಮಾಡುವಂಥ ಪ್ರತಿಯೊಂದು ಕೆಲಸ ಜಗತ್ತಿಗೆ ಎಷ್ಟು ಪ್ರಯೋಜನ ಆಯಿತು, ನನಗೆ ಎಷ್ಟು ಪ್ರಯೋಜನ ಆಯಿತು ಅಂತ. ನಾನು ಮಾಡೋ ಕೆಲಸದಿಂದ ಜಗತ್ತಿಗೆ ಎಷ್ಟು ಬರ್ತದೋ ಅದಕ್ಕಿಂತ ಹೆಚ್ಚಿಗೆ ನಾನು ಪಡ್ಕೊಳ್ಳೋದಾದರೆ ಅದನ್ನು ಸ್ವಾರ್ಥ ಕರ್ಮ ಅಂತ ಕರೀತಾರೆ. ಜಗತ್ತಿಗೆ ಕೊಡಬೇಕು, ನಾನು ಪಡ್ಕೊಳ್ಬೇಕು. ಆದರೆ ನಾನು ಪಡ್ಕೊಂಡದ್ದು ಕೊಟ್ಟದಕ್ಕೆ ಪಡ್ಕೊಂಡದ್ದು ಕೊಡೋದಕ್ಕಿಂತ ಹೆಚ್ಚಾದರೆ ಅದು ಸ್ವಾರ್ಥ ಕರ್ಮ ಅಂತ. ನಾನು ಕೊಟ್ಟದ್ದು ಹೆಚ್ಚಾಗಿ ಪಡ್ಕೊಳ್ಳೋದು ಕಮ್ಮಿ ಆದರೆ ಅದು ಒಳ್ಳೆಯ ಸ್ವಾಗತ ಸಮಾಜ ಕರ್ಮ ಅದು. ಆದ್ದರಿಂದ ಸ್ವಾರ್ಥ ಕರ್ಮ ಹೆಚ್ಚಾಗಿ ಹೆಚ್ಚಾಗಿ ಹೋದಾಗ ಅವ್ರು ಹೇಳ್ತಾರೆ, ನಿನ್ನ ಮೇಲೆ ಋಣ ಹೆಚ್ಚಾಗ್ತಾ ಹೋಗ್ತದೆ ಅಂತ. ಅಕಸ್ಮಾತ್ ನಾ ಸ್ವಾರ್ಥದಿಂದನೇ ಕೆಲಸ ಮಾಡಿಕೊಂಡು ಬರೀ ಪಡ್ಕೊಳ್ತಾ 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 ಹೋದರೆ ನನ್ನ ಜೀವನ ಋಣ ಹೆಚ್ಚಿಗೆ ಆಗ್ತಾ ಹೋಗ್ತದೆ. ಆ ಋಣ ತೀರಿಸೋದು ಕಷ್ಟ, ಪ್ರಪಂಚದ ಋಣ ತೀರಿಸೋದು ಕಷ್ಟ ಆಗ್ಬಿಡುತ್ತೆ. ಸಾಕಷ್ಟು ಜನ ನೋಡಿದ್ದೇವೆ ಇತಿಹಾಸದಲ್ಲಿ, ಪುರಾಣದಲ್ಲಿ ನೋಡಿದ್ದೇವೆ. ಹಿರಣ್ಯಕಶಿಪು, ರಾವಣ, ಭಸ್ಮಾಸುರ, ಕುಂಭಕರ್ಣ, ಕಾಲಯವನ, ಇವರೆಲ್ಲರೂ ಸಣ್ಣವ್ರು ಯಾರೂ ಇಲ್ಲ, ಭಾರಿ ದೊಡ್ಡವರು ಎಲ್ಲರೂ. ಎಲ್ಲರೂ ವರಗಳನ್ನೇ ಪಡ್ಕೊಂಡವರು, ದೊಡ್ಡ ದೊಡ್ಡ ಸಾಧನೆ ಮಾಡಿದವರು ಎಲ್ಲರೂ ವರಗಳನ್ನು ಪಡ್ಕೊಂಡ್ರು. ಆ ವರಗಳನ್ನು ಪಡ್ಕೊಳ್ಳೋದು ಎದಕ್ಕೆ ಪಡ್ಕೊಂಡಿದ್ರು ಅಂತ ಇದು ಬಹಳ ಮುಖ್ಯ. ವರ ಪಡ್ಕೊಳ್ಳೋದು ಎದಕ್ಕೆ ಪಡ್ಕೊಂಡಿದ್ರು ಅಂದರೆ ತನಗೆ ಒಳ್ಳೇದಾಗಲಿ ಅಂತ. ತನಗೆ ಒಳ್ಳೇದಾಗಲಿ ಅಂತ ಪಡ್ಕೊಂಡಿದ್ದಕ್ಕೆ ಅದೆಷ್ಟು ಚಂದ ಹೇಳ್ತಾರೆ ಅವರೆಲ್ಲ ಸುಧಾರಕರೇ. ಅವರ ಜೀವನ ಕಥೆ ಅಂದರೆ ಪುಣ್ಯಲೋಕದಿಂದ ಪಾಪ ಕೂಪ ಕೆಳೆದ ವ್ಯಥೆಯ ಕಥೆ ಅಂತ. ಪುಣ್ಯಲೋಕದಿಂದ ಪಾಪಲೋಕ ಕೆಳೆದಂಥ ವ್ಯಥೆಯ ಕಥೆ ಅವ್ರದ್ದೆಲ್ಲನೂ. ರಾವಣ ದೊಡ್ಡ ಮನುಷ್ಯ ಆಗ್ಬೋದಾಗಿತ್ತು, ಅದೊಂದು ತಪ್ಪು ಮಾಡದೆ ಹೋಗಿದ್ರೆ. ಕುಂಭಕರ್ಣ ಜ್ಞಾನಿ ಅವನು, ದಡ್ಡ ಅಲ್ಲ. ಅವನು ಎದ್ದ ತಕ್ಷಣ ಹೇಳ್ತಾನೆ, ನನ್ನ ತಪ್ಪು ಮಾಡಿದ್ಯಾ ನೀನು, ಅಣ್ಣ ತಪ್ಪು ಮಾಡಿದೆ ಗೊತ್ತಿದೆ ನನಗೆ, ಸೀತೆಯನ್ನು ಕೊಟ್ಬಿಡು ವಾಪಸ್ಸು. ಆದರೆ ನೀನು ಕೊಡೋದಿಲ್ಲ, ನಿನ್ನ ಜೊತೆಗಿರ್ತೀನಿ ನಾನು, ಅಣ್ಣ ನೀನು, ನಿನ್ನ ಜೊತೆಗಿರ್ತೀನಿ ಅಂತ ಹೇಳ್ತಾನೆ. ಗೊತ್ತಿದೆ ತಪ್ಪು ಮಾಡಿದ್ಯಾ ನೀನು ಅಂತ. ಆದರೆ ಅವ್ರು ಒಂದು ತಪ್ಪು ಮಾಡ್ತಾರೆ, ಅಣ್ಣ ತಪ್ಪು ಮಾಡಿದ ಅಂತ ಎದುರು ನಿಲ್ಲೋ ಧೈರ್ಯ ಇರಲಿಲ್ಲ ಅಂತ ಮನಸ್ಸು ಮಾಡಲಿಲ್ಲ. ಈ ಪ್ರಶ್ನೆ ಬಹಳ ಚಂದ ರಾಮಾಯಣದಲ್ಲಿ ಬರುವಂಥದ್ದು. ವಿಭೀಷಣ ಅಣ್ಣನ ಬಿಟ್ಟು ರಾಮನ ಕಡೆ ಬಂದ್ಬಿಟ್ಟ, ರಾಮನ ಕಡೆ ಸೇರಿಕೊಂಡ. ವಿಭೀಷಣ ಯಾಕೆ ಮಾಡ್ದ? ಅದಕ್ಕೆ ಹೇಳ್ತಾರೆ, ಮೂರೇ ಮೂರು ಹಾದಿ ಇದ್ದದ್ದು. ಒಂದು, ಅಣ್ಣ ಮಾಡಿ ಸರಿ ಅಂತ ಅವನ ಜೊತೆಗೆ ಸೇರ್ಕೊಂಡ್ಬಿಡೋದು ಒಂದೇದು.
ಅಣ್ಣ ನೀನು ಮಾಡೋದು ಮನಸ್ಸಿಲ್ಲ ನನಗೆ ಅಂತ ಸಪ್ರೇಟಾಗಿ ಇದ್ಬಿಡೋದು, ತಟಸ್ಥವಾಗಿರೋದು. ರಾಮನ ಕಡೆನೂ ಹೋಗಲ್ಲ, ರಾಮನ ಕಡೆ ಬೇರೆ ಬೇಡಪ್ಪ, ಇಬ್ಬರು ಉಸಾಬ್ರೆ ಬೇಡ ಅಂತ ಇರೋದು. ಮೂರನೇದ್ದು ವಿರುದ್ಧ ಹೋಗಿ ಹೋರಾಡುವಂಥದ್ದು. ಇದು ಹೇಳ್ತಾರೆ, ಭಾಳ ಕಡೆ ವಿಚಾರ ಮಾಡ್ತಾರೆ. ನಮಗೆಲ್ಲರೂ ಜೀವನದಲ್ಲಿ ಸಮಸ್ಯೆಗಳು ಬರ್ತಾವೆ ಇಂಥವು. ಯಾವುದೋ ಒಂದು ಮೌಲ್ಯ ಹಿಡ್ಕೊಂಡು ಕೂತಿದ್ದೀರಿ, ನಿಮ್ಮ ಮೇಲಿನವರು ಅದಕ್ಕೆ ಹೇಳ್ತಾರೆ, ಮನೆ ಯಜಮಾನ ನೀಚಾದರೆ ಕೆಲಸ ಮಾಡುವಂಥ ಸೇವಕ ಏನು ಮಾಡಬೇಕು? ಯಜಮಾನ ತಪ್ಪು ಮಾಡ್ತಾನೆ ಅಂತ ಗೊತ್ತಿದ್ದ ಸೇವಕ ಏನು ಮಾಡಬೇಕು? ಅವನ ಜೊತೆಗೆ ಸೇರ್ಕೊಂಡ್ಬಿಡೋದು ಒಂದೇದು, ಈ ಯಜಮಾನರೇ ಬೇಡ ಅಂತ ಬೇರೆ ಕಡೆ ಹೋಗೋದು. ಮೂರನೇದು ಯಜಮಾನರ ವಿರುದ್ಧ ನಿಂತು ಹೋರಾಡೋದು. ಈ ಮೂರು ಹಾದಿ. ವಿಭೀಷಣ ಮಾಡಿದ್ದು ಮೂರನೇದು, ಭೀಷ್ಮಾಚಾರ್ಯ ಮಾಡಿದ್ದು ಮೊದಲೇದು. ಏನು ಮಾಡೋದಪ್ಪ, ನನಗೆ ಹಸ್ತನಾವತಿ ಜವಾಬ್ದಾರಿ ಇದೆ, ಇರಬೇಕು, ಸಿಂಹಾಸನ ಬಗ್ಗೆ ಜವಾಬ್ದಾರಿ ಇದೆ. ಒಂದು ಸಲ ಉಳ್ಕೊಂಡ್ಬಿಟ್ರು ಅವ್ರ ಜೊತೆಗೆ. ಆದರೆ ವಿಭೀಷಣ ಮಾಡಿದ ಮೂರನೇ ಹಾದಿ ಅಂದರೆ ತಟಸ್ಥವಾಗಿಯೂ ಇರಲಿಲ್ಲ, ಆತನ ಬಿಟ್ಟು ಈ ಕಡೆ ಬಂದ, ಹೇಳ್ದ ಅಣ್ಣ ಮಾಡಿದ ತಪ್ಪಿದೆ, ಸಮಾಜಕ್ಕೆ ದೊಡ್ಡ ಅನಾಹುತ ಆಗತ್ತೆ, ಇದರಿಂದ ನಾನು ಪ್ರತಿಭಟನೆ ಮಾಡಬೇಕು ಅಂತ ಬಂದವನು. ಇವರು ಮೂರು ಜನ ನೋಡಿ ಈಗಿದ್ದವರು. ಈ ಕಾಲಯವನ, ಭಸ್ಮಾಸುರ ವರ ಪಡ್ಕೊಂಡಿದ್ದು ಎಂಥ ದೊಡ್ಡ ವರ ಅದು, ಒಳ್ಳೇದು ಅದು ಪಡ್ಕೊಂಡಿದ್ದು. ನಾ ಏನು ವರ ಪಡ್ಕೊಳ್ತೀನಿ ನನ್ನ ಜೀವನ ಗತಿ ನಿರ್ಧಾರ ಮಾಡುತ್ತೆ, ಯಾರ ತಲೆ ಮೇಲೆ ಕೈ ಇಡ್ತೀನೋ ಅವ್ರು ಸತ್ತೋಗ್ಲಿ ಅಂತ ಕೇಳ್ಕೊಳ್ಳೋದು ವರನ ಇದು. ಅವನು ಹಿರಣ್ಯಕಶಿಪು ಕೇಳ್ಕೊಳ್ಳೋದು ಏನು ವರ ಅಂದರೆ ಯಾರ ಕಡೆಯಿಂದ ಸಾಯಬಾರ್ದು, ದೊಡ್ಡ ರಿಸರ್ಚೇ ಮಾಡಿರ್ಬೇಕು ಅವನು. ಎಲ್ಲಿ ಸಾಯಬಾರ್ದು, ಹಗಲು ಸಾಯಬಾರ್ದು, ರಾತ್ರಿ ಸಾಯಬಾರ್ದು, ಮನೆ ಒಳಗೆ ಸಾಯಬಾರ್ದು, ಹೊರಗೆ ಸಾಯಬಾರ್ದು, ಆಯುಧಗಳನ್ನು ಸಾಯಬಾರ್ದು, ಏನೇನು ಕೇಳ್ಕೊಳ್ಳೋದು. ಅದು ಎಲ್ಲದಕ್ಕೂ ಒಂದು ಪರಿಹಾರ ಇದೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. No problem comes as problem, it comes with a solution as a package ಅಂತ. ಯಾವುದೇ ಸಮಸ್ಯೆ ಪರಿಹಾರದೊಂದಿಗೆ ಬಂದಿರುತ್ತೆ, ನಾವು ಹುಡುಕ್ಬೇಕಷ್ಟೇ ಬೇರೆ ಮಾಡೋದಕ್ಕೆ. ಅವನು ಎಷ್ಟು ಪ್ರಶ್ನೆ ಕೇಳಿದ್ರೆ ಇನ್ನೊಂದು ಹೊಸ ಉತ್ತರ ಸಿಗ್ತಿತ್ತಲ್ಲ. ಅದಕ್ಕೆ ನರಸಿಂಹ ಬಂದಾಕ್ಷಣ ಎತ್ಕೊಂಡು ಹೋಗಿ ಹೊಸ್ತಲಲ್ಲಿ ಕೂತ್ಕೊಂಡು ಹೇಳ್ತಾನೆ, ನೋಡು ಮನೆ ಒಳಗೂ ಇಲ್ಲ ಹೊರಗೂ ಇಲ್ಲ, ಪ್ರೂಫ್ ಮಾಡಬೇಕಲ್ಲ, ಒಳಗೂ ಇಲ್ಲ ಹೊರಗೂ ಇಲ್ಲ, ಇದು ಹಗಲು ಅಲ್ಲ ರಾತ್ರಿ ಅಲ್ಲ, ಸಂಜೆ ಆಗಿದೆ, ಮೂರು ಸಂಜೆ ಆಗಿದೆ ಈಗ ಅಂತ ಹೇಳಿ, ಆಯುಧಗಳಿಲ್ಲ ಬರೀ ಉಗುರಿಂದ ಕೊಲ್ತಾ ಇದ್ದೀನಿ ನಾ ಅಂತ ಹೇಳಿ ಇಷ್ಟೆಲ್ಲ ಹೇಳಬೇಕಲ್ಲ. ಇದು ವರ ಹೇಳ್ಕೊಳ್ಳೋ ರೀತಿನ ಇದು ಯಾವಾಗ ಬರುತ್ತೆ ಅಂದರೆ ಸ್ವಾರ್ಥ ತನ್ಮಯತೆ ಬಂದಾಗ ವರ ಕೇಳ್ಕೊಳ್ಳೋ ಬುದ್ಧಿ ಕೂಡ ಇರಲ್ಲ. ಆ ಕಾಲಯವನ ಅಸಾಧ್ಯ ಶಕ್ತಿ ಇದ್ದವನು, ಅವನಿಗೊಂದು ವರ ಇತ್ತಂತೆ, ಆಯುಧಗಳನ್ನು ಸಾಯಬಾರದು ಅಂತ. ಅವನೇನು ಮಾಡ್ದ, ಬೆನ್ನು ಹತ್ತಿ ಬಂದ, ಕೃಷ್ಣ ಓಡಿದ, ಬೆನ್ನು ಹತ್ತಿದ. ಕೃಷ್ಣನ ಬುದ್ಧಿವಂತಿಕೆ ಹೇಗೆ ನೋಡಿ, ಓಡಿದ ಹಾಗೆ ಮಾಡಿದ, ಬೆನ್ನು ಹತ್ತಿದ್ರು ಸಿಗಲಿಲ್ಲ. ಕೊನೆಗೆ ಇವನೊಂದು ಗವಿ ಒಳಗೆ ಹೋಗಿ ಸೇರ್ಕೊಂಡ್ಬಿಟ್ಟ ಕೃಷ್ಣ. ಕತ್ಲು ಕತ್ಲಿದೆ, ಒಳಗಡೆ ಹೋದ, ಎಲ್ಲಿ ಅಡ್ಕೊಂಡ ಇವನು ಕಳ್ಳ ಇವನು ಅಂತ ಹೋಗಿ ನೋಡ್ತಾನೆ. ಅಲ್ಲಿ ಕಟ್ಟೆ ಮೇಲೆ ಅವ್ರು ಮಲ್ಕೊಂಡಿದ್ದಾರೆ. ಕೃಷ್ಣ ಒಳಗಡೆ ಹೋದಾಗ ಏನು ಮಾಡಿದ ಅಂದರೆ, ಮಲ್ಕೊಂಡಿದ್ದಲ್ಲ ಮನುಷ್ಯ ಋಷಿ, ಅದು ಗೊತ್ತು ಅವನು, ಕೃಷ್ಣನಿಗೆ ಗೊತ್ತದು. ಅವನ ಮೇಲೆ ತನ್ನ ಶಲ್ಯವನ್ನು ಹಾಕಿ ಹೋಗಿ ಮಲ್ಕೋಗ್ಬಿಟ್ಟ, ಅಡ್ಕೊಂಡು ನಿಂತ್ಕೊಂಡ ಮರೆಗೆ ಹೋಗಿ. ಇವನು ಬಂದ, ನಾಟಕ ಮಾಡ್ತೀಯಾ ಮಲ್ಕೊಂಡಂಗೆ, ಏಳ ಮೇಲೆ ಅಂತ ಜೋರಾಗಿ ಹೋಗಿದ. ಹೇಳಿಲ್ಲ, ಒಂದು ಒದ್ದ ಏಳ ಮೇಲೆ ಅಂಥೇಳಿ. ಆ ಮಲ್ಕೊಂಡವನು ತೆಗೆದ, ಬೇರೆ ಮುಖ ಅದು, ಕೃಷ್ಣನೇ ಅಲ್ಲ. ಆ ಮಲ್ಕೊಂಡವನು ಮುಚ್ಚಿಕೊಂಡ.
ಮುಚುಕುಂದ ಎದ್ದ, ಸಿಟ್ಟಿಂದ ಕಾಲಿಯವನನ್ನು ನೋಡ್ದ, ಅವನ ಹಣೆಯಿಂದ ಒಂದು ಬೆಂಕಿ ಕಿಡಿ ಬಂದು ಅವನು ಸುಟ್ಟು ಭಸ್ಮಾಗಿ ಹೋದ. ನೋಡಿ ಹೇಗಿರುತ್ತೆ, ಆಯುಧಗಳಿಂದಾನೇ ಸಾಯಬಾರದು ಅಂತ ಅಂದ್ಕೊಂಡವನು ಕಡೆ ಕಣ್ಣಿನ ಕಿಡಿಯಿಂದ ಸತ್ತು ಹೋಗ್ಬೇಕಾಯ್ತು. ಯಾಕೆ ಹೇಳ್ತೀನಂದರೆ ಇವರು ಮಹಾನುಭಾವರು, ದೊಡ್ಡ ದೊಡ್ಡ ಶಕ್ತಿ ಪಡ್ಕೊಂಡವರು, ಅವರು ಪಡ್ಕೊಂಡಂಥ ವರನೇ ಅವರ ಅವಸಾನಕ್ಕೆ ಕಾರಣ ಆಯಿತು. ಅಂದರೆ ವರ ಬೇಡೋದಕ್ಕೂ ಒಂದು ಧೈರ್ಯ ಬೇಕಲ್ಲ ಸ್ವಾಮಿ, ನಾವು ಏನು ಕೇಳ್ಕೋಬೇಕು ಅಂತ ಜ್ಞಾನ ಬೇಕಲ್ವ? ಅದಕ್ಕೆ ಹೇಳ್ತಾರೆ, ಜ್ಞಾನಿಯ ಪಾಲಿಗೆ ಈ ಪ್ರಪಂಚ ಇದೆಯಲ್ಲ, ಇದೊಂದು ಕರ್ಮದ ಶಾಲೆ. ಇಡೀ ಪ್ರಪಂಚ ಒಂದು ಕರ್ಮದ ಶಾಲೆ. ಶಾಲೆ ಯಾಕಂದರೆ ಪಾಠ ಕಲಿಯೋದು ಇಲ್ಲೇ. ನಾವು ಶಾಲೆಯಲ್ಲಿ ಬರೀ ಸರ್ಟಿಫಿಕೇಟ್ ಕೊಡ್ತಾರೆ, ನಿಜವಾಗ್ಲೂ ಜೀವನದ ಅನುಭವ ಬರೋದು ಪ್ರಪಂಚದಲ್ಲಿ ಬಂದಾಗಲೇ. ಅದಕ್ಕೆ ನಮ್ಮ ಮಕ್ಕಳಿಗೆ ಹೇಳ್ತಾ ಇರ್ತೀನಿ, SSLC, PUC, degree ಆದಮೇಲೆ ಆ ಕಾನ್ವೊಕೇಶನ್ ಕೊಡ್ತಾರೆ. ಕಾನ್ವೊಕೇಶನ್ ಅಡ್ರೆಸ್ಸಲ್ಲಿ ನಾನು ಹೇಳೋದು ಅದೇನೆ, ನೀವು ಯಾವ ಪರೀಕ್ಷೆ ಕೂತಿದ್ದೀರಿ ಇಷ್ಟು ವರ್ಷ, ನಿಮ್ಮ ಜೀವನದ ಅತ್ಯಂತ ಸುಲಭದ ಪರೀಕ್ಷೆಗಳಿವೆಲ್ಲವೂ. ಅದು ಸಿಲೆಬಸ್ ಅಂತ ಇರ್ತದೆ, ಅದನ್ನು ದಾಟಿ ಹೊರಗಿಂದ ಕೊಡಲ್ಲ. ಸಿಲೆಬಸ್ ಚೆನ್ನಾಗಿ ಓದ್ಕೊಂಡ್ರೆ ಪಾಸ್ ಆಗೋದು ಗ್ಯಾರಂಟಿನೇ, ಅದರಿಂದ ಏನೂ ತೊಂದರೆ ಇಲ್ಲ. ಆದರೆ ಇನ್ಮೇಲೆ ಬರ್ತಾವಲ್ಲ ಪರೀಕ್ಷೆಗಳು, ನಿಮ್ಮ ಪ್ರಾಮಾಣಿಕತೆ ಪರೀಕ್ಷೆ, ನಿಮ್ಮ ನೈತಿಕತೆ ಪರೀಕ್ಷೆ, ನಿಮ್ಮ ದೇಶ ಪ್ರೇಮದ ಪರೀಕ್ಷೆ ಬರ್ತಾವಲ್ಲ, ಅಲ್ಲಿ ಪಾಸ್ ಆದರೆ ದೊಡ್ಡವರಾಗ್ತೀರಿ ಅಂತ. ಆ ಪಾಸ್ ಆಗ್ಬೇಕಾದ್ರೆ ಸಮಾಜದಲ್ಲೇ ಆಗಬೇಕದು, ಸಮಾಜದಲ್ಲೇ ಆಗಬೇಕು. ಅದಕ್ಕೆ ಹೇಳ್ತಾರೆ, ಇಲ್ಲಿಯ ತಾಪಗಳಿದ್ದಾವಲ್ಲ, ಸಂಸಾರ ತಾಪ ಅಂತ ಹೇಳ್ತೀವಿ, ಮನಸ್ಸಿನ ಕಬ್ಬಿಣವನ್ನು ಕಾಸಿ ಮೆತ್ತಗೆ ಮಾಡಿ ಅವನ ಆಂತರ್ಯವನ್ನು ಕೂಡ ಮೃದು ಮಾಡಿಬಿಡ್ತವೆ. ಅದಕ್ಕೆ ಹೇಳ್ತಾರೆ, ವ್ಯಕ್ತಿಯ ಜೀವನದ ಗಂಟುಗಳನ್ನು ಹಿಸುಕಿ ಹಿಸುಕಿ ಮೆದು ಮಾಡ್ತಾವಂತೆ ಜೀವನದ ಕಷ್ಟಗಳು. ಗೊತ್ತಾಗತ್ತೆ ನಮಗೆ, ಸ್ವಲ್ಪ ವಯಸ್ಸಾದ್ಮೇಲೆ ಸಿಟ್ಟು ಬರಲ್ಲ, ಹೋಗಲಿ ಬಿಡಪ್ಪ, ಯಾಕೆ ಮೆದು ಆಗಿ ಹೋಗಿದೆ ಈಗಾಗಲೇ. ಬೇಕಾದಷ್ಟು ಪ್ರಪಂಚ ನಮ್ಗೆ ಕಲಿಸುವಷ್ಟು ಯಾರೂ ಕಲಿಸಲ್ಲ. ಅದಕ್ಕೆ ಹೇಳ್ತಾರೆ, ಅದಕ್ಕೆ ಮತ್ತು ಬಸವಣ್ಣ ಹೇಳೋದು, ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ ಅಂತ. ಕರ್ತಾರನ ಕಮ್ಮಟ ಇದ್ದ ಹಾಗೆ. ಅದನ್ನು DVG ಎಷ್ಟು ಚಂದ ಹೇಳ್ತಾರೆ, ಈ ಪ್ರಪಂಚದಲ್ಲಿ ಏನೇನು ಕಲಿತಾನೆ ಅವನು ಅಂತ. ಪದ್ಯ 604, 604. ಹೊಸ ಹೊಸಬನಾಗುವನು ಅನುಕ್ಷಣಂ ಮಾನವನು, ಹೊಸ ಹೊಸಬನಾಗುವನು ಅನುಕ್ಷಣಂ ಮಾನವನು, ವಸುಧೆಯ ಮೂಸೆಯಲಿ ಪುಟಪಾಕವಂತು, ರಸಮೂರ್ತಿಯಾಗುವನು ಜಗದಾತ್ಮಮತಿ ಬೆಳೆಯೇ, ಕಸವೆಲ್ಲ ಕಳೆದವನು ಮಂಕುತಿಮ್ಮ. ಎಷ್ಟು ಚಂದ ಮಾತು. ಪ್ರತಿ ಕ್ಷಣ ಮನುಷ್ಯ ಹೊಸಬಾಗ್ತಾನಂತೆ. ಬಯಾಲಜಿಕಲಿನೂ ಹೌದು, ಬುದ್ಧಿಯಿಂದನೂ ಹೌದು. ಪ್ರತಿ ಕ್ಷಣ ನಮ್ಮ ದೇಹದಲ್ಲಿ ಎಷ್ಟೋ ಮಿಲಿಯಾಂತರ ಸೆಲ್ಗಳು ಸಾಯ್ತಾ ಇರ್ತವೆ, ಜೀವಕೋಶಗಳು ಸಾಯ್ತವೆ, ಹೊಸ ಕೋಶ ಹುಟ್ಟಿ ಬರ್ತದೆ. ಪ್ರತಿ ಕ್ಷಣಕ್ಕೂ ಮನುಷ್ಯ ಹೊಸಬಾಗ್ತಾನಂತೆ. ನಮ್ಮ ಪರಂಪರೆಯಲ್ಲಿ ಒಂದು ಮಾತಿದೆ, ಯಾರನ್ನಾದರೂ ನಿಮ್ಮ ಬಳಗದವ್ರನ್ನ, ಹಿರಿಯರನ್ನ ಅದು 12 ವರ್ಷ ನೋಡಿಲ್ಲದೆ ಹೋದರೆ ಮನೇಲಿ ನೋಡಬಾರ್ದು, ದೇವಸ್ಥಾನದಲ್ಲಿ ನೋಡಬೇಕು ಅಂತೊಂದು ಮಾತಿದೆ. 12 ವರ್ಷ ನೋಡದೆ ಹೋದರೆ ಮೊದಲು ಹೇಳ್ತೀವಿ ಎಣ್ಣೆಯಲ್ಲಿ ಮುಖ ನೋಡಬೇಕು ಅಂತ, ಡೈರೆಕ್ಟ್ ಮುಖ ಎಣ್ಣೆಯಲ್ಲಿ ಮುಖ ನೋಡಬೇಕು. ಯಾಕೆ ಅಂತ ಪರಿ ಯಾಕೆ? ಸಿಂಪಲ್ ಬಯಾಲಜಿಕಲ್ ಫ್ಯಾಕ್ಟ್ ಏನಂದರೆ, ನಮ್ಮ ದೇಹದಲ್ಲಿ ಪ್ರತಿ ಕ್ಷಣಕ್ಕೂ ಜೀವಕೋಶಗಳು ಸತ್ತು ಹೊಸ ಸೆಲ್ ಬರ್ತದೆ. ಈ ಥರ 12 ವರ್ಷಕ್ಕೊಮ್ಮೆ ಪೂರ್ತಿ ಓವರಾಲ್ ಸೆಲ್ ಬದಲಾಗ್ತಾ ಹೋಗುತ್ತಲ್ಲ, ಪ್ರತಿ ಕ್ಷಣಕ್ಕೂ ಬದಲಾಗುವಂಥ ಸೆಲ್ ಜೀವಕೋಶ ಬದಲಿ ಆದರೆ 12 ವರ್ಷ ಆಗೋದ್ರೊಳಗೆ ಹಳೆ ಜೀವಕೋಶ ಪೂರ್ತಿ ಹೋಗಿ ಒಂದು ಸೈಕಲ್ ಕಂಪ್ಲೀಟ್ ಆಗಿರುತ್ತೆ. 12 ವರ್ಷ ಆದಮೇಲೆ ಇದ್ದಂಥ ಮನುಷ್ಯ ಆ 12 ವರ್ಷಗಳ ಹಿಂದೆ ಈಗಿರುವಂಥ ಸೆಲ್ ಒಂದೂ ಇರಲಿಲ್ಲ ಆವಾಗ ಅಂತ. ಈ ಥರ ಆಗೋದು 5 ಸಲ ಮಾತ್ರ ಮನುಷ್ಯನ ದೇಹದಲ್ಲಿ ಅಂತ, ಅಂದರೆ 60 ವರ್ಷ. ಅದಕ್ಕೆ ಶಾಂತಿ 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 ಅಂತ ಹೇಳೋದು. ಅಡ್ವೆಂಚರ್ ಸಾಕಿನ್ನ, ಇನ್ನು ಪ್ರೊಡಕ್ಷನ್ ಇಲ್ಲ, ಬರೀ ಮೇಂಟೆನೆನ್ಸ್ ಅಷ್ಟೇ. ಅದಕ್ಕೆ ಕೇರ್ಫುಲ್ ಆಗಿರಬೇಕು. ಕೆಲವರು ಪ್ರೊಡಕ್ಷನ್ ಮಾಡ್ತಾರೆ, 70ರವರೆಗೂ ಮಾಡ್ತಾರೆ. ಆದರೆ ನಿಜವಾಗ್ಲೂ ದೇಹದಲ್ಲಿ ಜೀವಕೋಶಗಳು ಸೃಷ್ಟಿಯಾಗೋದು 5 ಸಲ ಮಾತ್ರ, ಎಕ್ಸೆಪ್ಷನ್ಸ್ ಬಿಟ್ಬಿಡೋಣ. 12 ವರ್ಷಕ್ಕೊಂದು ಸಲ ಪೂರ್ತಿ ಬದಲಾಗ್ತದೆ, ಅಂದರೆ 60 ವರ್ಷಕ್ಕೆ ಇನ್ನು ಪ್ರೊಡಕ್ಷನ್ ಸ್ಟಾಪ್ ಆಯಿತು. ಅದಕ್ಕೆ ಹುಷಾರಾಗಿರಬೇಕು ಅಂತ ಶಾಂತಿ. ಪ್ರತಿ ಕ್ಷಣಕ್ಕೂ ಹೊಸಬನಾಗ್ತಾನೆ. ಅದಕ್ಕೆ ಹೇಳ್ತಾರೆ, ಹೊಸ ಹೊಸಬನಾಗುವನು ಅನುಕ್ಷಣಂ ಮಾನವನು ವಸುಧೆಯ ಮೂಸೆಯಲ್ಲಿ ಪುಟಪಾಕವಂತು. ಆ ಪುಟ ಇದೆಯಲ್ಲ, ಪಾಕ ಇದೆಯಲ್ಲ, ವಸುಧೆ ಈ ಭೂಮಿಯೊಳಗೆ ಇದ್ದಂಥ ಪ್ರಪಂಚದ ಮೂಸೆಯೊಳಗೆ ಅಂಥ ಪಾಕ ಇದೆ, ಪುಟಪಾಕ ಇದೆ. ಅದು ನಮ್ಮನ್ನು ಬದಲಾಯಿಸ್ಬಿಡುತ್ತೆ ಕ್ಷಣಕ್ಕೋಸ್ಕರ. ನೋಡಿ, ನನಗೆ ಎಷ್ಟೋ ಸಲ ಚಿಂತೆ ಮಾಡಿದ್ದೇನೆ, ದೊಡ್ಡ ದೊಡ್ಡ ಮಹಾನುಭಾವರು ಬೇಗ ಹೋಗ್ಬಿಟ್ರು, ಭಾಳ ವರ್ಷ ಬದುಕಲಿಲ್ಲ ದೈಹಿಕವಾಗಿ. ಜೀಸಸ್ ಕ್ರೈಸ್ಟ್ ಬದುಕಿದ್ದು 33 ವರ್ಷ, ಶಂಕರಾಚಾರ್ಯ 32 ವರ್ಷ, ವಿವೇಕಾನಂದರು 39 ವರ್ಷ, ಒಂದರ ಪ್ರಕಾರ ಬಸವಣ್ಣನವರು 36 ವರ್ಷ ಅಂತ. ಸಣ್ಣ ಸಣ್ಣ ವಯಸ್ಸಿಗೆ ಅದು ಹೆಂಗೆ ಸಾಧನೆ ಆಯಿತು ಅಷ್ಟು ಸಣ್ಣ ವಯಸ್ಸಿಗೆ? ಆಶ್ಚರ್ಯ ಆಗಲ್ವಾ? 39 ವರ್ಷಕ್ಕೆ ಅಪ್ಲಿಕೇಶನ್ ಬರೆಯೋಕೆ ಬರಲ್ಲ ನಮಗೆ. ಅದು ಅಷ್ಟು ಬರೆದದ್ದು ರಾಜಯೋಗ ಬರೆದದ್ದು ಅರ್ಥ ಮಾಡ್ಕೋಬೇಕಾದ್ರೆ 3 ಜನ್ಮ ಬೇಕು ನಮಗೆ. ಹೆಂಗೆ ಬರೆದ್ರು ವಿವೇಕಾನಂದರು ಅಷ್ಟು ಬೇಗ? ಅದಕ್ಕೆ ಹೇಳ್ತಾರೆ, ಭಾಳ ಚಂದ ಅನಲೈಸ್ ಮಾಡ್ತಾರೆ. ಯಾವ ಮನುಷ್ಯ ಪ್ರತಿ ಕ್ಷಣಕ್ಕೂ ತನ್ನ ಮನಸ್ಸನ್ನು ಬದಲಾವಣೆಗೆ ಒಗ್ಗಿಕೊಳ್ತಾನೋ ಅವನು ದೊಡ್ಡವನಾಗ್ತಾನೆ. ಎರಡೇ ಇರೋದು ಮನುಷ್ಯನಲ್ಲಿ, ಒಂದು ಅನುಭವ, ಒಂದು ಅಭಿನಯ ಅಂತ ಎರಡು ಮಾತು. ಅನುಭವ, ಅಭಿನಯ, ಎರಡು ಪದ ಎಲ್ಲ ಭಾಷೆಗಳಲ್ಲಿ ಇರುವಂಥದ್ದು. ಈಗ ಒಂದು ಬೆಂಕಿಯಲ್ಲಿ ಒಂದು ಕಾಗದದ ಚೂರು ಹಾಕಿದರೆ ಅದು ಸುಟ್ಟು ಬೂದಿ ಆಗ್ತದೆ. ಮತ್ತೆ ನೀವೇನು ಮಾಡಿದರೂ ಕಾಗದ ಆಗೋದಿಲ್ಲ, ಅದು ಏನಾದರೂ ಆಗೋದಿಲ್ಲ. ಒಂದು ಬದನೆಕಾಯಿ ಬೆಂಕಿಯಲ್ಲಿ ಹಾಕಿ ಅದು ಬೆಂದು ಹೋದ್ಮೇಲೆ ಮತ್ತೆ ಮೊದಲು ಹಾಕಿ ಬದನೆಕಾಯಿ ಆಗೋಕ್ಕೆ ಸಾಧ್ಯನೇ ಇಲ್ಲ ಅದು. ಅಂದರೆ ಇರ್ರಿವರ್ಸಿಬಲ್ ಚೇಂಜ್. ಒಂದು ಸಲ ಆಗ್ಬಿಟ್ರೆ ಮುಂದೆ ಬದಲಾವಣೆ ಪೂರ್ತಿ ತಿರುಗಿ ಆಗೋದಿಲ್ಲ, ಅದು ಹಂಗಾಗ್ಬಿಡುತ್ತೆ. ಹಾಗೆ ಮನುಷ್ಯನ ಮನಸ್ಸು ಅದು ಅನುಭವ. ಅನುಭವ ಅಂದರೆ ಬೆಂಕಿಯಲ್ಲಿ ಹಾಯ್ದು ಬಂದ ಹಾಗೆ. ಕೆಲವರು ಹೇಳ್ತಾರೆ, ನಾ ಬೆಂಕಿಯಲ್ಲಿ ಹೋಗಿ ಬಂದೆ, ನನಗೇನೂ ಆಗಲಿಲ್ಲ ಅಂತ. ಅವಾಗ ಹೇಳಬೇಕು, ನೀ ಬೆಂಕಿಯೊಳಗೆ ಹೋಗಲಿಲ್ಲಪ್ಪ, ಬೆಂಕಿ ಚಿತ್ರ ಕೈಯಲ್ಲಿ ಹಿಡ್ಕೊಂಡಿದ್ದೆ ಅಷ್ಟೇ. ನಿಜವಾಗಲೂ ಬೆಂಕಿಯಲ್ಲಿ ಹೋದರೆ ಸುಡಬೇಕು ನಮ್ಮನ್ನದು, ಅದು ಅನುಭವ. ತಾವು ನೋಡಿದ್ದೀರಿ, ಒಂದೊಂದು ಸಲ ಜೀವನದಲ್ಲಿ ಅನುಭವ ಆದಾಗ ನಮ್ಮ ಪ್ರಪಂಚಕ್ಕೆ ನಾವು ತೋರುವಂಥ ಪ್ರತಿಕ್ರಿಯೆನೇ ಬೇರೆ ಆಗಿಬಿಡುತ್ತೆ. ಒಂದು ಸಲ ಒಂದು ಅನುಭವ ಆಗಿಬಿಟ್ರೆ ಬೇಡಪ್ಪ ಮುಂದಿನ ಸಲ ಅಂತ ಅದು ಕೈ ಹಾಕಬೇಡಿ ನೀವು ಅನ್ನೋ ಸಲ, ಮುಂದೆ ಅಂಥ ಸಂದರ್ಭ ಬಂದಾಗ ಬೇಡ, ಪೆಟ್ಟು ತಿಂದಿದ್ದೀವಿ ಹಿಂದ್ಕೊಮ್ಮೆ ಮಾಡಬೇಡಿ ಅದನ್ನು, ಯಾಕೆ ಅನುಭವಕ್ಕೆ ಪಕ್ಕಾಗಿದೆ ಜೀವ ಅಂತ. ಪ್ರತಿ ಕ್ಷಣನೂ ವಸುಧೆಯ ಮೂಸೆಯಲ್ಲಿ ಪುಟಪಾಕವಂತು ರಸಮೂರ್ತಿಯಾಗುವನು ಜಗದಾತ್ಮಮತಿ ಬೆಳೆಯೇ. ಎಷ್ಟು ಚೆನ್ನಾಗಿದೆ ನೋಡಿ, ರಸಮೂರ್ತಿಯಾಗುವನು. ಆ ಇಡೀ ಮೂರ್ತಿ ರಸ ತುಂಬ್ಕೊಂಡ್ಬಿಡುತ್ತದೆ, ಭಾವನೆಯ ರಸ, ಒಳ್ಳೆಯ ರಸಗಳನ್ನು ತುಂಬಿಕೊಳ್ತೆ ಜೀವ. ಯಾವಾಗ ಜಗದಾತ್ಮಮತಿ ಬೆಳೆಯೇ, ಈ ಜಗತ್ತಿನ ಆತ್ಮದ ಬಗ್ಗೆ ಚಿಂತೆ ಮಾಡಿಕೊಂಡಾಗ, ಬರೀ ನಾನೊಬ್ಬನೇ ಅಲ್ಲ, ಇಡೀ ಜಗದ ಆತ್ಮದ ಬಗ್ಗೆ ಚಿಂತೆ ಮಾಡೋಕ್ಕೆ ಶುರು ಮಾಡಿದಾಗ ಆತ ಮನಸ್ಸನ್ನು ಆ ಕಡೆ ಹೊಗಸಿದಾಗ ನನ್ನ ಜೀವನನೇ ರಸಪೂರ್ಣ ಆಗಿಬಿಡ್ತದೆ. ಕಸವೆಲ್ಲ ಕಳೆದವನು ಮಂಕುತಿಮ್ಮ. ಬಂಗಾರ ಬೆಂಕಿಯಲ್ಲಿ ಹೋಗಿ ಬಂದರೆ ಬಂಗಾರಕ್ಕೆ ಏನೂ ಆಗಲ್ಲ. ಏನಾದರೂ ತೊಂದರೆ ಆದರೆ ಕಸಕ್ಕಾಗೋದು, ಕಸ ಸುಟ್ಟೋಗುತ್ತೆ. ಬೆಂಕಿಯೊಳಗೆ ಹೋಗಿ ಬಂದಂಥ ಬಂಗಾರ ಪುಟ ಇಟ್ಟ ಬಂಗಾರ ಅಂತ ಹೇಳ್ತೀವಿ ಅದಕ್ಕೆ. ಅಂದರೆ ಒಳಗಿದ್ದಂಥ ಕಸ ಕಳ್ಕೋತದೆ. ಹಾಗೆ ನಾನು ಜೀವನದ ಜಂಜಾಟಗಳಲ್ಲಿ ಹಾಯ್ದು ಬಂದಾಗ ಆ ಜಂಜಾಟಗಳು ನನ್ನಲ್ಲಿದ್ದಂಥ ಕಸವನ್ನು ತೆಗಿತಾವೆ ಹೊರತಾಗಿ ನನ್ನ ಸತ್ವವನ್ನು ತೆಗೆಯೋದಿಲ್ಲ. ಅದಕ್ಕೆ ಈ ರಸ ಇದು ಪ್ರಪಂಚ ಕರ್ಮದ ಶಾಲೆ ಅಂತ ಹೇಳಿದ್ನಲ್ಲ, ಹಾಗಾಗಿರೋದ್ರಿಂದ ನಮ್ಮ ಬದುಕನ್ನು ಬದಲಾಯಿಸ್ತವೆ ಅವು ಅಂತ.